ಕಲಬುರಗಿ ತಾಲೂಕಿನ ಕಿರಣಗಿ, ಸೋಮನಾಥಹಳ್ಳಿ ಮತ್ತು ಫಿರೋಜಾಬಾದ್ ಗ್ರಾಮಗಳ ಒಟ್ಟು ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂದು ಎಕರೆ ಕೃಷಿ ಜಮೀನು ಎರಡು ಸಾವಿರದ ಹದಿಮೂರರಲ್ಲಿ ಕೈಗಾರಿಕೆ ಸ್ಥಾಪಿಸಲು ಭೂ ಸ್ವಾಧೀನಪಡಿಸಿಕೊಂಡು cement limited company Heidelberg group ಕೈಗಾರಿಕಾ ಸ್ಥಾಪಿಸಲು ನ್ಯಾಷನಲ್ ಮ್ಯಾನುಫ್ಯಾಕ್ಚರ್ ಪಾಲಿಸಿ ಗೈಡ್ಲೈನ್ ಉಲ್ಲಂಘಿಸಿ ಹಾಗೂ ರೈತರ ಜಮೀನನ್ನು ಮರಳಿ ರೈತರಿಗೆ ಹಿಂದಿರುಗಿಸಬೇಕೆಂದು ಭೂ ಸ್ವಾಧೀನಕ್ಕೊಳಗಾದ ರೈತರು ಆಗ್ರಹಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮೂಲತಃ ಕೃಷಿಯನ್ನೇ ನಂಬಿ ಬದುಕುತ್ತಿರುವ ರೈತರು ಕೈಗಾರಿಕಾ ಸ್ಥಾಪನೆಗೆ ಒಲ್ಲದ ಮನಸ್ಸಿನಿಂದ ಮತ್ತು ಕಡಿಮೆ ಬೆಲೆಯಲ್ಲಿಯೇ ತಮ್ಮ ಭೂಮಿಯನ್ನು ನೀಡಿದರು. ಆದರೆ ಕೈಗಾರಿಕಾ ಸ್ಥಾಪನೆ ಆಗದಿರುವುದರಿಂದ ಮತ್ತು ತಮ್ಮ ಜಮೀನನ್ನು ತಮ್ಮ ಮಕ್ಕಳಿಗೆ ಅನುಕೂಲವಾಗುವ ಉದ್ದೇಶದಿಂದ ಹೆದರಿ ಕಡಿಮೆ ಬೆಲೆಗೆ ಹನ್ನೆರಡು ಲಕ್ಷ ಭೂಮಿ ನೀಡಿದ್ದಾರೆ. ಆದರೆ ನಿಯಮ ಉಲ್ಲಂಘಿಸಿರುವುದರಿಂದ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಪಾರದರ್ಶಕ ಸೂಕ್ತ ಪರಿಹಾರದ ಹಕ್ಕು, ಪುನರ್ವಸತಿ ಮತ್ತು ಪುನರ್ನಿರ್ಮಾಣ ಕಾಯ್ದೆ ಎರಡು ಸಾವಿರದ ಹದಿಮೂರರ ಕಾಯ್ದೆ ಕಲಂ ಇಪ್ಪತ್ನಾಲ್ಕು ಬಾರ್ ಎರಡು ಪ್ರಕಾರ ಭೂ ಸ್ವಾಧೀನ ಅಧಿಸೂಚನೆಯನ್ನು ರದ್ದುಗೊಳಿಸಿ ರೈತರಿಗೆ ಜಮೀನನ್ನು ಮರಳಿಸಬೇಕೆಂದು ಒತ್ತಾಯಿಸಿದರು.
ಫಿರೋಜಾಬಾದ್ ಸೋಮನಾಥ್ ಹಳ್ಳಿಯ ರೈತರು ಒಟ್ಟು ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂದು ಎಕರೆ ಜಮೀನು, ಅದರಲ್ಲಿ ಆರುನೂರ ಎಪ್ಪತ್ತಾರು ಜನ ಒಟ್ಟು ರೈತರು. ಅದರಲ್ಲಿ ಒಟ್ಟಾರೆ ಅಂತ ಕೇಳಿದರೆ ಗುಲ್ಬರ್ಗ ಸಿಮೆಂಟ್ ಕಂಪನಿ ಅಲ್ಲಿ ಒಟ್ಟಾರೆ ಅಂತಂದರೆ ಎರಡು ಸಾವಿರದ ಹತ್ತರಲ್ಲಿ ಇವತ್ತು ಅಗ್ರಿಮೆಂಟನ್ನು ಆಗಿರ್ತಕ್ಕಂಥದ್ದು, ಎರಡು ಸಾವಿರದ ಹದಿಮೂರರಲ್ಲಿ ಫೈನಲ್ ಗೆಜೆಟ್ ನೋಟಿಫಿಕೇಷನನ್ನು ಆಗಿರ್ತಕ್ಕಂಥದ್ದು. ಅದರಲ್ಲಿ ಒಟ್ಟಾರೆ ಅಂತ ಕೇಳಿದರೆ ಅವರು ಕಲಬುರಗಿ ಜಿಲ್ಲೆಯಲ್ಲಿ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಆವಾಗಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಮತ್ತು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ನಡೆದು ಅಂದಿನ ಪ್ರೊಸೀಡಿಂಗ್ಸನ್ನು ಮಾಡಿರ್ತಕ್ಕಂಥದ್ದು. ಒಂದು ಎಕರೆ ಭೂಮಿಗೆ ಹದಿನಾರು ಲಕ್ಷ ರೂಪಾಯಿನ ರೊಕ್ಕ ಕೊಡಬೇಕು ಅಂತಕ್ಕಂಥದ್ದನ್ನು ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಪ್ರೊಸೀಡಿಂಗನ್ನು ಪಾಸ್ ಮಾಡಿರ್ತಕ್ಕಂಥದ್ದು. ಆದರೆ ಇಲ್ಲಿವರೆಗೂ ಕೂಡ ಅವರು ಕೊಟ್ಟು ಕೇವಲ ಹನ್ನೆರಡು ಲಕ್ಷ ರೂಪಾಯಿ ಮಾತ್ರ ಕೊಟ್ಟು, ಮತ್ತೆ ಯಾರಿಗೆ ಮೂರು ಲಕ್ಷ, ಯಾರಿಗೆ ನಾಲ್ಕು ಲಕ್ಷ, ಯಾರಿಗೆ ಏಳು ಲಕ್ಷ, ಯಾರಿಗೆ ಎಂಟು ಲಕ್ಷ ರೂಪಾಯಿನ ಕೊಟ್ಟು ರಿಜಿಸ್ಟ್ರೇಷನನ್ನು ಭೂಮಿಯನ್ನು ಮಾಡಿಕೊಂಡು ಅವರು ಇವತ್ತು ಒಟ್ಟಾರೆ ಅಂತ ಕರೆದೆ ಎರಡು ಸಾವಿರದ ಹತ್ತರಿಂದ ನೋಟಿ ಅಗ್ರಿಮೆಂಟ್ ಆಗಿ ಹದಿಮೂರರಲ್ಲಿ ನೋಟಿಫಿಕೇಶನ್ ಆಗಿ ಇಲ್ಲಿವರೆಗೂ ಕೂಡ ಯಾವುದೇ ಕಾರಣಕ್ಕೂ ಅವರು ಆ ಗುಲ್ಬರ್ಗ ಸಿಮೆಂಟ್ ಕಾರ್ಖಾನೆ ಕಾರ್ ಕಾಮಗಾರಿಯನ್ನು ಪ್ರಾರಂಭನ ಮಾಡಲಾರ್ದೆ ಪೆಂಡಿಂಗ್ ಇಟ್ಟು ಅವರು ಈಗ ರೈತರು ಜೋಳ, ಕುಸುಬಿ, ಕಡ್ಲಿ, ತೊಗರಿ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅಂದ್ಕರ ಅವರು ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಆ ರೈತರ ಬೆಳೆಗಳಲ್ಲಿ ಬಿತ್ತಿರ್ತಕ್ಕಂಥ ಬೆಳೆಗಳಲ್ಲಿ ಇವತ್ತು ಲಾಗೋಡಿ ಮಾಡಿ ಬಿತ್ತಿರ್ತಕ್ಕಂಥ ಬೆಳೆಗಳಲ್ಲಿ ಅವರು ಪಿತ್ರಾರ್ಜಿತ ಆಸ್ತಿ ಆ ಬೆಳೆಗಳಲ್ಲಿ ಅಂದ್ಕರೆ ಇವತ್ತು ಅವರು ಟಿಪ್ಪರನ್ನು ಓಡಾಡಿಸಿ ಬೆಳೆ ಹಾನಿ ಮಾಡ್ತಕ್ಕಂಥದ್ದು, ಸತ್ಯನಾಶ ಮಾಡಕ್ಕೆ ಹೊರಟಿರ್ತಕ್ಕಂಥದ್ದು ಅದು ಒಂದು ಭಾಳ ಭಾಳ ದುಃಖಕರ ಸಂಗತಿ ಅಂತಕ್ಕಂಥ ಮಾತನ್ನು ನಾನು ತಮ್ಮ ಮುಂದೆ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಇದರ ಜೊತೆಯಲ್ಲೇ ಇವತ್ತು ರೈತರು ಭೂಮಿ ಕೊಟ್ಟಿದ್ದಂದ್ರೆ ಅವ್ರ ಮಕ್ಕಳಿಗೆ ಉದ್ಯೋಗ ಸಿಗ್ತದೆ, ಅವ್ರ ಬದುಕು ಉದ್ಧಾರ ಆಗ್ತಂತಕ್ಕಂಥದ್ದು ವಿಶ್ವಾಸದಿಂದ ಆ ನಂಬಿಕೆಯಿಂದ ಭೂಮಿಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಅವರು ಯಾವುದೇ ಕಾರಣಕ್ಕೂ ನ್ಯಾಷನಲ್ ಮ್ಯಾನುಫ್ಯಾಕ್ಚರ್ ಗೈಡ್ಲೈನ್ ಐದು ವರ್ಷದ ಒಳಗಾಗಿ ಇವತ್ತು ಅವರು ಖರೀದಿ ಮಾಡಿ ಕೈಗಾರಿಕೆಗಳನ್ನು ಹಾಕಬೇಕು. ಹಾಕಲಿಲ್ಲ ಅಂದರೆ ಆ ರೈತರ ಭೂಮಿ ರೈತರು ವಾಪಸ್ ಕೊಡಬೇಕು ಅಂತಕ್ಕಂಥದ್ದು ಕೂಡ ನ್ಯಾಷನಲ್ ಮ್ಯಾನುಫ್ಯಾಕ್ಚರ್ ಗೈಡ್ಲೈನ್ ಇದೆ. ಆ ಗೈಡ್ಲೈನನ್ನು ಬೈಪಾಸ್ ಮಾಡಿ ಇವತ್ತು ಹೆಜ್ಜೆ ಆಗ್ತಕ್ಕಂಥದ್ದಿದೆ. ಅದನ್ನು ಯಾವುದೇ ಕಾರಣಕ್ಕೂ ಅಕ್ಷಮ ವಿಷಯ ಅಂತಕ್ಕಂಥ ಮಾತನ್ನ ಬಸ್ತೀನಿ. ಆ ಕಾರಣಕ್ಕಾಗಿ ಈಗ ಆ ರೈತರ ಮೇಲೆ ದಾಳಿ ಮಾಡಕ್ಕೆ ಹೊರಟಿರ್ತಕ್ಕಂಥದ್ದು, ಬೆಳೆ ಹಾನಿ ಮಾಡಿರ್ತಕ್ಕ ಹೊರಟೆ ಹೊರಟಿರ್ತಕ್ಕಂಥದ್ದು, ಆ ರೈತರ ಭೂಮಿ ರೈತರು ಮರಳಿ ವಾಪಸ್ ಕೊಡಬೇಕು ಅಂತಕ್ಕಂಥ ಮಾತನ್ನು ಆ ಮೂರು ಗ್ರಾಮದ ರೈತರಂಕರ ಇವತ್ತು ಆಗ್ರಹನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ತಮ್ಮ ಮುಂದೆ ಹೇಳಕ್ಕೆ ಬಯಸ್ತೀವಿ. ಇದ್ರ ಜೊತೆಯಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಇದೊಂದು ಆರ್ಡರ್ ಇದೆ. ಈ ಆರ್ಡರ್ ಪ್ರಕಾರ ಅವ್ರೇನು ಹೇಳ್ತಾರೆ ಅಂತ ಕೇಳಿದ್ರೆ, ನಾವು ಯಾವುದೇ ಕಾರಣಕ್ಕೂ ಗುಲ್ಬರ್ಗಾ ಸಿಮೆಂಟ್ ಕಾರ್ಖಾನೆಗೆ ಕಾರ್ಖಾನೆ ಹಾಕಕ್ಕೆ ನಾವು ನಮ್ಮ ಮೂಲಕ ಭೂಮಿಯನ್ನು ಖರೀದಿ ಮಾಡಿರ್ತಕ್ಕಂಥದ್ದು, ಅವರಿಗೆ ಕೊಟ್ಟಿರ್ತಕ್ಕಂಥ ಪರ್ಮಿಷನ್ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನು ಸ್ವತಃ ಅವರೇ ಇದರಲ್ಲಿ ಒಂದು ಒಂದು ಲೈನ್ದಲ್ಲಿ ಅದನ್ನು ಬರೆದಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ. ಹೀಗಾಗಿರೋದ್ರಿಂದ ಇವಾಗ ಅವರು ಬೆಳೆಗಳನ್ನು ರಕ್ಷಣೆ ಮಾಡಬೇಕು, ಆ ರೈತರ ಭೂಮಿ ರೈತರು ವಾಪಸ್ ಕೊಡಬೇಕು ಅಂತಕ್ಕಂಥ ಮಾತನ್ನು ನಾವು ಇವತ್ತು ಒತ್ತಾಯನ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಡಳಿತ ಮತ್ತು ಅದಕ್ಕೆ ಸಂಬಂಧಪಟ್ಟ ಇಂಡಸ್ಟ್ರಿಯಲ್ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಈ ರೈತರ ಫಿರೋಜಾಬಾದ್, ಕಿರಣಗಿ ಮತ್ತು ಸೋಮನಾಥ್ ಹಳ್ಳಿ ರೈತರ ನೆರವಿಗೆ ಬರಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಒತ್ತಾಯನ ಮಾಡ್ತಾ ಇದ್ದೀವಿ. ನಾನು ಇದನ್ನು ಪೀಠಿಕೆ ಹಾಕಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ನಾನು ಮಾತಾಡಿದ್ದೀನಿ. ಅದನ್ನು ಆ ರೈತರ ಸಮಕ್ಷ ಮಾತಾಡ್ತಾರೆ ಶಂಕರ್ ಅವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಬಯಸ್ತೇನೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.